ಚಿತ್ರ ಬಿಡುಗಡೆಗೆ ಸಜ್ಜಾಗಿದೆ. ರಾಜ್ಯದ ವಿವಿಧ ಕಡೆಗಳಲ್ಲಿ ಚಿತ್ರೀಕರಣ ಮಾಡಿ ಸಂಪೂರ್ಣ ಚಿತ್ರದ ಕಾರ್ಯಗಳು ಮುಗಿದಿದೆ. ಸದ್ಯ ಚಿತ್ರ ಬಿಡುಗಡೆಗೆ ಸಜ್ಜಾಗಿದ್ದು, ಸುಮಾರು ಐದು ಭಾಷೆಗಳಲ್ಲಿ ಚಿತ್ರ ಬಿಡುಗಡೆಯಾಗಲಿದ್ದು, ಸಾರ್ವಜನಿಕರಿಗೆ ಸಂದೇಶ ಕೊಡುವಂತಹ ಚಿತ್ರವಾಗಿದೆ ಎಂದು ಇಂದು shivamoggaದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಹೈಫೈ ಸ್ಟುಡಿಯೋದ ಎಸ್ಪಿ ಅನಿಲ್ ಮಾಹಿತಿ ನೀಡಿದರು.
ಎರಡು ವರ್ಷದಿಂದ ಎಲ್ಟು ಮುತ್ತಾ ಕತೆ ಮತ್ತು ರೈಟಿಂಗು ಎಲ್ಲ ಮಾಡಿಬಿಟ್ಟು ಸ್ಟೋರಿ ಎಲ್ಲ ಫಿನಿಷ್ ಮಾಡಿ ಶೂಟಿಂಗ್ ಎಲ್ಲ ಫಿನಿಷ್ ಮಾಡಿಬಿಟ್ಟು ಇವಾಗ ರಿಲೀಸಿಗೆ ರೆಡಿ ಇದ್ದೀವಿ. ಫಿಲ್ಮ್ ರಿಲೀಸಿಗೆ ರೆಡಿ ಇದೆ. ಕನ್ನಡದಲ್ಲಿ ಫಸ್ಟ್ ರಿಲೀಸ್ ಮಾಡ್ತೀವಿ ನಾವು. ಐದು ಲ್ಯಾಂಗ್ವೇಜಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ, ಬಟ್ ಕನ್ನಡನೇ ಯಾವುದೇ ಫಿಲ್ಮ್ ಮಾಡಿದರೆ ಹೈಫೈ ಸ್ಟುಡಿಯೋಸ್ ಕಡೆಯಿಂದ ಫಸ್ಟ್ ಕನ್ನಡದಲ್ಲಿ ರಿಲೀಸ್ ಮಾಡಿಬಿಟ್ಟು ಆಮೇಲೆ ಬೇರೆ ಕಡೆ ಬೇರೆ ಲ್ಯಾಂಗ್ವೇಜಲ್ಲಿ ನೋಡೋಕ್ಕೆ ಇದಾಗಿದ್ದೀವಿ. ಇವಾಗ ಫಿಲ್ಮ್ ಬಗ್ಗೆ ಹೇಳಬೇಕಂದ್ರೆ ಇದೊಂದು ಇದು ಗ್ರಾ ಇದು ವಿಲೇಜ್ ಸಬ್ಜೆಕ್ಟ್ ನೋಡಿದ್ದೀರಿ ನೀವು. ಇದೊಂದು ಆಲ್ಮೋಸ್ಟ್ ಒಂದು ನಲ್ವತ್ತು ದಿವಸ ನಾವು ಕೂರ್ಗಲ್ಲಿ ಹೋಗಿ ಲೊಕೇಶನಲ್ಲೇ ಶೂಟ್ ಮಾಡಿದ್ದು. ಮತ್ತು ಒಂದು ಎರಡು ದಿವಸ ಇದರಲ್ಲಿ ಬೆಂಗಳೂರಲ್ಲಿ ಒಂದು ತ್ರೀ ಫೋರ್ ಡೇಸ್ ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡಿದ್ದೀವಿ ನಾವು. ಸಾಂಗ್ಸ್ ಅದು ಇದು ಒಂದು ಎರಡು ಮೂರು ಪ್ಯಾಚ್ ಇತ್ತು, ಅದು ಮಾಡಿದ್ದೀವಿ ನಾವು. ಬಟ್ ಔಟ್ ಆ್ಯಂಡ್ ಔಟ್ ಇದು ಆನ್ ಸೈ ಆನ್ ಲೊಕೇಶನ್ ಸುಂದರವಾದ ಒಂದು ಕೂರ್ಗಿನ ಇದರಲ್ಲಿ ವಾತಾವರಣದಲ್ಲಿ ಶೂಟ್ ಮಾಡಿದ್ದೀವಿ ನಾವು. ಅದನ್ನು ಮಿಲ್ಕಿ ಅಂತ ನಮ್ಮ ಸಿನಿಮಾಟೋಗ್ರಾಫರ್ ತುಂಬ ಚೆನ್ನಾಗಿ ಅದ್ಭುತವಾಗಿ ಅದನ್ನು ಕ್ಯಾಪ್ಚರ್ ಮಾಡಿದ್ದಾರೆ. ನಾವು ಅದು ಶೂಟ್ ಆದಮೇಲೆ ವಿ ಬೆಂಗಳೂರು ವಾಪಸ್ ಬಂದು ಎಲ್ಲ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ನಮ್ಮವರ ಅಂತಂದ್ಬಿಟ್ಟು ಒಂದು ಸ್ಟುಡಿಯೋಸ್, ಇವ್ರದ್ದು ಪ್ರಸನ್ನ ಸರ್ದು ಸ್ಟುಡಿಯೋಸ್, ಅದರಲ್ಲೇ ನಾವು ಪೋಸ್ಟ್ ಪ್ರೊಡಕ್ಷನ್ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿದ್ದೀವಿ ನಾವು. ಇವಾಗ ಅದು ಪ್ರೊಡಕ್ಷನ್ ಬಗ್ಗೆ ಹೇಳಬೇಕಂದ್ರೆ ಕ್ಲೋಸ್ ಟು ಫಿಫ್ಟಿ ಡೇಸ್ ಆಯಿತು ನಮಗೆ ಶೂಟಿಂಗಿಗೆ. ಅರೌಂಡ್ ಸಿಕ್ಸ್ಟಿ ಪೀಪಲ್ ಇಟ್ಟು ಅರವತ್ತು ಜನ ಇಟ್ಕೊಂಡು ನಾವು ಫಿಲಮ್ನ ತಯಾರು ಮಾಡಿಸಿದ್ದೀವಿ. ಇದರಲ್ಲಿ ಒಂದು ಮೂರು ಯುನಿಕ್ ವಿಷಯ ಹೇಳಬೇಕಾಗಿ ಹೇಳಬೇಕಂತ ಇದೆ. ಫಸ್ಟು, ಸಿನಿಮಾ ಸೆಟ್ಟಲ್ಲಿದ್ದವರು ಎಲ್ಲರಿಗೇನು ಯಾರೇ ಸೆಟ್ಟಿಗೆ ಬಂದರೆ ಬಂದಿದ್ರೇನೋ ಅವರಿಗೆ ನೈಂಟಿ ಡೇಸ್ಗೆ ಇನ್ಶೂರೆನ್ಸ್ ಕೊಟ್ಟಿದ್ದೀವಿ ನಾವು. ಹೆಲ್ತು ಮತ್ತು ಲೈಫ್ ಇನ್ಶೂರೆನ್ಸ್ ಕೊಟ್ಟಿದ್ದೀವಿ ನಾವು. ಒನ್ ಮಂತ್ ಸೆಟ್ಟಲ್ಲಿರುವಾಗ ಇನ್ಶೂರೆನ್ಸು ಮತ್ತು ಅರವತ್ತು ದಿವಸ ಸೆಟ್ಟಲ್ಲಿಂದ ಆಚೆ ಹೋದ್ಮೇಲೆ ಅವರಿಗೆ ಲೈಫ್ ಆ್ಯಂಡ್ ಹೆಲ್ತ್ ಕವರ್ ಕೊಟ್ಟಿದ್ದೀವಿ. ಅದು ಬಿಟ್ಟು ನಮಗೆ ಆನ್ ಸೈಟ್ ಒಬ್ಬರು ಡಾಕ್ಟರ್ ಇದ್ದರು, ಟ್ವೆಂಟಿ ಫೋರ್ ಸೆವೆನ್ ಡಾಕ್ಟರ್ ಇದ್ದರು. ಯಾಕೆಂದರೆ ಅದು ಶೂಟ್ ಮಾಡಿದ ಜಾಗ ಆ ಥರ ಜಿಗಣೆ ಮತ್ತು ಹಾವು ಎಲ್ಲ ಥರ ಒಂದು ಇದು ಸ್ವಲ್ಪ ಕಾಡಿನ ಪ್ರ ಇದು ಕಾಡು ಕಾಡದು, ಅದಕ್ಕೆ ಡಾಕ್ಟ್ರು ಒಂದು ಟ್ವೆಂಟಿ ಫೋರ್ ಸೆವೆನ್ ಡಾಕ್ಟರ್ ಇದ್ದರು. ಅವರು ಒಂದು ಪಾತ್ರ ಮಾಡಿದ್ದಾರೆ ಸಿನಿಮಾದಲ್ಲಿ. ಅದು ಬಿಟ್ಟು ನಮಗೆ ಸೇಫ್ಟಿ ಆಫೀಸರ್ ಅಂತ ಒಬ್ಬರು ಇದ್ದರು. ಅವರು ಸೇಫ್ಟಿ ಆಫೀಸರ್ ಕ ಕೆಲಸ ಏನಂದರೆ ಬೆಳಿಗ್ಗೆ ಹೋಗಿ ಸೆಟ್ಟನ್ನ ಇನ್ಸ್ಪೆಕ್ಟ್ ಮಾಡಿ ಬರಬೇಕು. ಅದು ನಾವು ಏಯ್ಟಿ ಪರ್ಸೆಂಟ್ ಫಿಲ್ಮ್ ರೈನಲ್ಲೇ ತೊಗೊಂಡಿದ್ದೀವಿ ನಾವು, ನ್ಯಾಚುರಲ್ ರೈನಲ್ಲಿ. ಒಂದೇ ಒಂದು ಸೀನಲ್ಲಿ ನಮಗೆ ರೈನ್ ಅವತ್ತು ಬಂದಿಲ್ಲ, ಅದಕ್ಕೆ ನಾವು ಆರ್ಟಿಫಿಷಿಯಲ್ ರೈನ್ ಯೂಸ್ ಮಾಡಿದ್ದೀವಿ. ನಾವು ಕೇಳಿದ್ದು ಒಂದು ಐವತ್ತು ಪರ್ಸೆಂಟ್ ರೈನ್ ಇತ್ತಂದರೆ ಮ್ಯಾನೇಜ್ ಮಾಡ್ಬೋದು ಅಂತ, ಬಟ್ ಕೂರ್ಗು ಕೇಳಿದ್ದಕ್ಕಿಂತ ಹೆಚ್ಚೇನೆ ಕೊಟ್ಟಿತ್ತು. ಅದು ನೂರಿಪ್ಪತ್ತು ಪರ್ಸೆಂಟು ನೂರೈವತ್ತು ಪರ್ಸೆಂಟ್ ರೈನ್ ಬಂದ್ಬಿಡುತ್ತೆ ನಮಗೆ. ಸೊ ಸೇಫ್ಟಿ ಆಫೀಸರ್ ಡೈಲಿ ಹೋಗಿ ಅದು ಇನ್ಸ್ಪೆಕ್ಟ್ ಮಾಡಿಬಿಟ್ಟು ವೆದರ್ ಆ ಸೆಟ್ಟಲ್ಲಿ ಅದು ಅವತ್ತು ಮಾಡೋಕ್ಕೆ ನಮಗೆ ಇದು ಇದೆಯಾ, ಅನುಕೂಲ ಇದೆಯಾ ಅಂತ ನೋಡಿಬಿಟ್ಟೆ ಅವರು ಹೇಳೋರು. ಆದಮೇಲೆ ನಾವು ಮಾಡ್ತಾಯಿದ್ವಿ. ಸೊ ಸೇಫ್ಟಿ ಆಫೀಸರ್ ಒಬ್ಬರು ಇದ್ದರು, ಅವರು ನೋಡ್ಕೊಳ್ತಾ ಇದ್ದರು. ಸೊ ಈ ಥರ ನಾವು ಹಲವಾರು ಇದು ತೊಗೊಂಡಿದ್ದೀವಿ, ಪ್ರಿಕಾಷನ್ಸ್ ತೊಗೊಂಡು ಶೂಟಿಂಗ್ ಮಾಡಿದ್ದೀವಿ. ದೇವ್ರ ದೈವದಲ್ಲಿ not A single incident. ನಾವು ಶೂಟಿಂಗ್ ಮುಗಿಸಿ ಬರೋವರೆಗೂ ಎಲ್ಲ everyone safe, everything went well. ಈ ಫಿಲಮಿಗೆ ನಮಗೆ ಒಂದು ಟೂ ಇಯರ್ಸಿಂದ ನಾವು ಪ್ರಿಪೇರ್ ಮಾಡಿ finally we have come to a stage where ನಾವು ಈಗ ರಿಲೀಸಿಗೆ ರೆಡಿಯಾಗಿದ್ದೀವಿ. ಟೀಸರ್ ಲಾಂಚ್ ಮಾಡಿದ್ದೀವಿ. Almost six lakhs eighty thousand, six lakhs ninety thousand ಏನೋ ಒಂದು ವ್ಯೂಸ್ ಹೋಗಿದೆ ಯೂಟ್ಯೂಬಲ್ಲಿ. ಅದರದ್ದು ಡೇಟಾ ತೆಗೆದು ನೋಡಿದ್ರೆ ಏನು ಗೊತ್ತಾಗತ್ತೆ ಅಂದರೆ, ಜನಗಳಿಗೆ ನಮ್ಮ ಪೋಸ್ಟರ್ ನೋಡಿದ ತಕ್ಷಣ ಅದು ಏನು ಕಂಟೆಂಟ್ ಇದೆ ಅಂತ ನೋಡಬೇಕಂತ ಒಂದು ಕ್ಯೂರಿಯಾಸಿಟಿ ಇದೆ. ಸೊ ಅದಕ್ಕೆ ಅವರು ಕ್ಲಿಕ್ ಮಾಡಿ ಹೋಗಿ ನೋಡ್ತಾ ಇದ್ದಾರೆ. ಸೆಕೆಂಡು ನಮಗೆ ನಾವು ಇದು ಆಡಿಯೋ ರಿಲೀಸ್ ಮಾಡಿದ್ದೀವಿ. ಮಾಡಿ ಒಂದು ಎರಡು ದಿವಸ ಆಗಿದೆ. ಆಲ್ರೆಡಿ ಒಂದು ಒಂದೂವರೆ ಲಕ್ಷ.